Hi all, welcome back to the channel ShakkuDhanu Kannada vlogs. So ಇವತ್ತು ಸೋಮವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು five thirty six o'clock ಆಗಿದೆ. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗೋಗುತ್ತೆ ಅಂತೇಳಿ ನೋಡೋಣ. ಹಾಗೆ ಇವತ್ತೊಂದು ಸ್ಪೆಷಲ್ ಡೇ ಕೂಡ ಹೌದು. ಸೊ ಇವತ್ತು ನನ್ನ birthday. ಸೊ ಬೆಳಗ್ಗೆ ಬೆಳಗ್ಗೆನೇ ಬೇಗ ಎದ್ಬಿಟ್ಟು, ಅಂದರೆ ನಾರ್ಮಲಿ ಇವಾಗ ಫೈವ್ ತರ್ಟಿಗೆಲ್ಲ ಎದ್ದೇಳ್ತೀನಿ, ಮಗನಿಗೆ ಸ್ಕೂಲ್ಗೆಲ್ಲ ಪ್ಯಾಕ್ ಮಾಡಬೇಕಲ್ಲ ಅಂತೇಳಿ. ಹಾಗಾಗಿ ಇವತ್ತು ಕೂಡ ಬೇಗನೆ ಎದ್ದಿದ್ದೀನಿ, five thirty six o'clock ಅಷ್ಟರಲ್ಲೆಲ್ಲ ಎದ್ದು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಒಂದು ಸೈಡು ಒಂದು ಸೈಡ್ ಹಾಲನ್ನ ಕಾಯೋಕ್ಕೆ ಅಂತೇಳಿ ಇಟ್ಬಿಡ್ತೀನಿ. ಸೊ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಒಂದು ಸೈಡ್ ಹಾಲು ಮತ್ತು ಒಂದು ಸೈಡ್ ಬಿಸಿನೀರು ಕಾಯೋಕ್ಕೆ ಅಂತೇಳಿ ಇಟ್ಬಿಟ್ಟು ಸ್ವಲ್ಪ ಬಿಸಿನೀರನ್ನ ಕುಡಿದ್ಬಿಟ್ಟು ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡೋಣ ಅಂತೇಳಿ ಪಟ ಪಟ ಅಂತೆಲ್ಲ ರೆಡಿ ಮಾಡಿಕೊಂಡು ಪಲಾವ್ ಮತ್ತು ಮೊಸರು ಬಜ್ಜಿನ ಮಾಡಿದ್ದೀನಿ ಟಿಫನ್ಗೆ ಅಂತೇಳಿ. ಹಾಗೆ ಇವತ್ತು ನನ್ನ birthday ಜೊತೆಗೆ ಮನೇಲಿ ಕೂಡ ಒಂದು ಫಂಕ್ಷನ್ ಇದೆ, ಅಂದರೆ ಎಂಗೇಜ್ಮೆಂಟ್ ಫಂಕ್ಷನ್ ಇದೆ. ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ಕೂಡ ರೆಡಿ, ಬೇಗ ಬೇಗ ಟಿಫನ್ ಎಲ್ಲ ಮುಗಿಸ್ಕೊಂಡು, ಹಾಗೆ ನನಗೆ ಹುಷಾರು ಕೂಡ ಇರಲಿಲ್ಲ, ಸ್ವಲ್ಪ ಬ್ಲಡ್ ಇನ್ಫೆಕ್ಷನ್ ಆಗಿತ್ತು ಅಂತೇಳಿ ತ್ರೀ ಡೇಸು ಆ್ಯಂಟಿಬಯೋಟಿಕ್ ಹಾಕಿಸ್ಕೊಳ್ಳೋಕ್ಕೆ ಹೇಳಿದರು ಬೆಳಗ್ಗೆ ಮತ್ತು ಸಂಜೆ. ಹಾಗಾಗಿ ಇವಾಗ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಹಾಕ್ಸ್ಕೋಬೇಕು ಅಂತೇಳಿ ಬಂದಿಲ್ಲಿ ಹಾಕ್ಸ್ಕೊಳ್ತಾ ಇದ್ದೀನಿ. ಸೊ ಧನು ನನ್ನ ಬಿಟ್ಬಿಟ್ಟು ಹೋಗಿದ್ರು, ಮತ್ತು ಇವಾಗ ಅಂಗಡಿ ಹತ್ರ ಬಂದ್ಬಿಟ್ಟು ಬಂದ್ವಿ, ಅಲ್ಲಿಂದ ಮನೆಗೆ ಬರ್ತಾ ಇದ್ವಿ. ಸೊ ನಾವು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬರೋ ಅಷ್ಟರಲ್ಲಿ ಗಂಡಿನ ಕಡೆಯವರು ಬಂದ್ಬಿಟ್ಟಿದ್ರು, ಮತ್ತು ಮನೇಲೂ ಎಲ್ಲ ಅಲಂಕಾರ ಮಾಡಿ ನೀಟಾಗಿ ದೇವ್ರ ಮನೆ ಪೂಜೆ ಕೂಡ ಮಾಡಿದರು. ಸೊ ಇನ್ನು ಬಲೂನ್ ಡೆಕೋರೇಷನ್ಗೆಲ್ಲ ಎಂಗೇಜ್ಮೆಂಟ್ಗೆ ಅಂತೇಳಿ ಮಾಡಿಸಿದ್ರು. ಇನ್ನು ಎಂಗೇಜ್ಮೆಂಟ್ ಅಂತ ಇದ್ದಾಳೆ, ಯಾರ್ದಪ್ಪ ಇವ್ರ ಮನೇಲಿ ಎಂಗೇಜ್ಮೆಂಟು ಅನ್ಕೊಬೋದು. ನಮ್ಮ ಅತ್ತೆ ತಂಗಿ ಮಗಳದು ಎಂಗೇಜ್ಮೆಂಟು, ನಮ್ಮ ಮನೇಲೇ ಎಂಗೇಜ್ಮೆಂಟ್ ಮಾಡ್ತಾ ಇರೋದ್ರಿಂದ ದೀಪಶಾಸ್ತ್ರ ಮತ್ತು ಎಂಗೇಜ್ಮೆಂಟ್ ಎರಡೂ ಇವತ್ತೇನೆ ಮಾಡ್ತಾ ಇದ್ದಾರೆ. ಸೊ ಹಾಗೇನೇ ಬರ್ಡೇಗೂ ಆಗುತ್ತೆ ಇದು ಆಗುತ್ತೆ ಅಂತೇಳಿ flower decoration sorry balloon decoration ಎಲ್ಲ ಮಾಡ್ಸಿದ್ರು. ಇನ್ನು ನಾವು ಹಾಸ್ಪಿಟಲಿಂದ ಬರೋ ಅಷ್ಟರಲ್ಲಿ ಡೆಕೋರೇಷನ್ನು ಗಂಡಿನ ಕಡೆಯವರು ಎಲ್ಲರೂ ಬಂದಿದ್ದು ಹಾಗೆ ಹೋಗಿತ್ತು. ಮತ್ತು ಮನೇಲಿದ್ದೆ ಅತ್ತೆ ಮತ್ತು ಇವರೆಲ್ಲನೂ ಅಡುಗೆ ಮಾಡ್ಕೊಂಡಿದ್ರು. ಇನ್ನು ನಾನು ಮನೇಲಿದ್ದರು ಅಷ್ಟೇ, ಕೈಗೆ ಇಂಜೆಕ್ಷನ್ ಸೂಜಿ ಚುಚ್ಚಿದ್ರಲ್ವ, ಸೊ ಏನೂ ಕೆಲಸ ಮಾಡೋಕ್ಕಾಗ್ತಾ ಇರಲಿಲ್ಲ ಅಂಥೇಳಿ ಎಲ್ಲ ಅವರೇನೆ ಮಾಡ್ಕೊಂಡಿದ್ರು. ಇನ್ನು ಇವಾಗ ಬಂದ್ಬಿಟ್ಟು ತಾಂಬೂಲ ಬದಲಾಯಿಸ್ಕೊಳ್ಳೋ ಶಾಸ್ತ್ರನ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಹೆಣ್ಣು ನಿಮ್ಗೊಪ್ಪಿಗೆ, ನಿಮ್ಮ ಗಂಡು ನಮಗೊಪ್ಪಿಗೆ, ಆ ಥರ ಒಂದು ಶಾಸ್ತ್ರ ಇರುತ್ತಲ್ಲ, ಸೊ ಅದನ್ನು ಮಾಡ್ಕೊಳ್ತಾ ಇದ್ದಾರೆ.
ಇನ್ನು ನಮಗಂತೂ ಫಂಕ್ಷನ್ಗಳ ಮೇಲೆ ಫಂಕ್ಷನ್ನು, ಮದುವೆಗಳ ಮದ್ ಮೇಲೆ ಮದುವೆ ಹಾಗಾಗಿದೆ. ಸೊ ಟೂ ಮ ಟೂ ಮಂತ್ಸ್ ಬ್ಯಾಕು ನನ್ನ ತಮ್ಮನ ಮದುವೆ ಆಯಿತು, ಮತ್ತು ಊರಬ್ಬ ಆಯಿತು. ಇನ್ನು ಇವಾಗ ಬರ್ಡೇಲಿ ಎಂಗೇಜ್ಮೆಂಟು, ಹಾಗೆಯೇ ನೆಕ್ಸ್ಟ್ ಮಂತೇನೆ ಮದುವೆ ಕೂಡ ಫಿಕ್ಸ್ ಆಗಿದೆ. ಸೊ ಇದಿಷ್ಟು ಎಂಗೇಜ್ಮೆಂಟು ಮತ್ತು birthdayvlog. ಇನ್ನು ನಾವು ಬಂದ್ವಲ್ಲ, ನಾವು ಬರ್ತಾ ನಮ್ಮ ಮಗನ ಕೂಡ ಬೇಗನೆ ಕರ್ಕೊಂಬಂದಿದ್ವಿ ಸ್ಕೂಲಿಂದ, ಮಗನ ಮತ್ತು ಮಗಳನ್ನ. ಅವನಿಗೆ ಮುಖ ದಪ್ಪ ಮಾಡ್ಕೊಂಡಿದ್ದಾನೆ, ಯಾಕೆ ಅಂತಂದರೆ ಅವನಿಗೆ ಸೂಟ್ ಹಾಕೋಬೇಕಿತ್ತಂತೆ. ನಾನು ಸುಮ್ಮನೆ ಇನ್ನೇನು ನಮ್ಮ ಮನೇಲೇ ಇದು ಮಾಡ್ತಾ ಇರೋದಲ್ಲ, ಸಿಂಪಲಾಗಿ ಮಾಡ್ತಾ ಇರೋದು, ಸೂಟೆಲ್ಲ ಏನು ಬೇಡ ಪಾಪ ಅಂತಂದೆ. ಇಲ್ಲ ನಂಗೆ ಸೂಟ್ ಬೇಕು ಅಂದ್ಬಿಟ್ಟು ಮುಖ ಗಂಟು ಮಾಡ್ಕೊಂಡು ಇಟ್ಕೊಂಡಿದ್ದ. ಆಮೇಲೆ ಅವ್ರ ಅಪ್ಪ ಬಂದ್ಬಿಟ್ಟು ಸರಿ ಆಯಿತು ಬಿಡು ಹಾಕು ಹೋಗು ಮಗನೇ ಅಂದ್ಬಿಟ್ಟು ಹೇಳಿದ್ರು ಅಂತೇಳಿ ಹೋಗಿ ಹಾಕ್ಕೊಂಡ. ಇನ್ನು ನಂದೇ ಒಂಥರ ಟ್ರ್ಯಾಜಿಡಿ ಅನ್ನೋ ಥರ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನನಗೆ ಇಂಜೆಕ್ಷನ್ ಹಾಕ್ಸಿರೋದು ಫೋಟೋಲಿ ಕಾಣಿಸ್ಬಾರ್ದು ಅಂತೇಳಿ ನಾನು ಕೈ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಳ್ತಾ ಇದ್ದೀನಿ. ಇನ್ನು ಫೋಟೋಸಲ್ಲೆಲ್ಲ ಅದು ಸೂಜಿದ ಹಾಗೆ ಕಾಣಿಸ್ಬಿಡುತ್ತೆ ಅಂತೇಳಿ.
ಆಂಟಿ, ನೀವು ತೆಗೀರಿ ಕೈ. ಕೈ ಇಟ್ಬಿಡಿ. ಅದು ಹಿಂದೆ ಹಾಕಿ, ಹಿಂದೆ ಹಾಕ್ಬಿಡ್ರಿ, ಹಿಂದೆ ಹಾಕ್ಬಿಡ್ರಿ.
ಹಂಗೆ ಫೋಟೋ ಹಿಡಿಬೇಕಾ?
ಎತ್ಕೊಂಡಿರ.
ತೆಗಿ, ವಿಡಿಯೋನೇ ಮಾಡು. ಫೋಟೋ ಅಣ್ಣನ ಕೈಲಿ ನಾನು ಕಳ್ಸಿಸ್ಕೊತೀನಿ.
ಹಾ, ಈ ಕಡೆ ಬನ್ನಿ. ರೆಡಿ
ನಾನು ಒಂಕ ಬ್ಲೇಸರ್ ಹಾಕೊಬೇಕು, ಇನ್ನ ಬೇಜಾನವೇ.
ರೆಡಿ ರೆಡಿ ಸ್ಮೈಲ್. ಹಾ, ಜಾಯ್ನ್ ಆಗಿ, ಜಾಯ್ನ್ ಆಗಿ.
ಇನ್ನು ಗಂಡಿನ ಕಡೆಯವರು ಅಂದರೆ ಗಂಡಿನ ಮನೆಯವರು ಕೂಡ ಎಲ್ಲರೂ ಹೊರಡ್ತಾ ಇದ್ದಾರೆ. ಸೊ ಅವರು ಎಲ್ಲರೂ ಹೋದ್ಮೇಲೆ ಅವ್ರನ್ನೆಲ್ಲ ಕಳ್ಸ್ಕೊಟ್ಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ಹಾಗೇನೆ ಇವಾಗ ಎಲ್ಲರೂ ಅಪರೂಪಕ್ಕೆ ಸಿಕ್ಕಿದಾರಲ್ಲ, ಅದರಲ್ಲೂ ಕೆಲವೊಬ್ಬರು ಮಾತ್ರ ಎಷ್ಟೋ ವರ್ಷಗಳೆಲ್ಲ ಆದಮೇಲೆ ನಮ್ಮ ಮನೆ ಹತ್ರ ಬಂದಿದ್ದರು. ಸೊ ಹಾಗೆ ಅವರು ಇವರು ಎಲ್ಲ ಮಾತಾಡಿಕೊಂಡು ಹಾಗೆಯೇ ಮದುವೆ ಬಗ್ಗೆ ಎಲ್ಲ ಮಾತಾಡಿಕೊಂಡು ಇಲ್ಲಿ ಮಾತಾಡಿಕೊಂಡು ನಿಂತಿದ್ವಿ ಸ್ವಲ್ಪ ಹೊತ್ತು.
ಹೋಗ್ಬೇಕು. ಪ್ರೀತಿ ಇದ್ದ ಚಿಕ್ಕಮ್ಮ ಚಿಕ್ಕಮ್ಮ ಹೋಗ್ ಮಾಡಿ ಹೋಗ್ಬಿಟ್ಟು ಅಲ್ಲ, ಆ ಕೆಂಪಸ ಸೀಟ್ ಇಸ್ಕೊಡ್ಲಿ ನಮ್ಗೆ ಸಾಕು, ಕುತ್ಕೊಳ್ತೀವಿ.
ಇನ್ನು ಹಿಂಗೆ ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಮಾತಾಡಿಕೊಂಡು ಸುಮ್ಮನೆ ಕುಂತ್ಕೊಂಡಿದ್ವಿ. ಅದಾದಮೇಲೆ ಸ್ವಲ್ಪ ನಾವು ಕೂಡ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮತ್ತೆ ಈವ್ನಿಂಗ್ ಇಂಜೆಕ್ಷನ್ಗೆ ಅಂತೇಳಿ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಸರಿ ಆಯಿತು ಅಂತೇಳಿ ಇವರೆಲ್ಲರೂ ಮನೇಲೇ ಇದ್ದರು. ಸೊ ನಾನು ಧನು ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗಿ ಹಾಗೆಯೇ ಕೈಗೆ ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು ಮತ್ತೆ ಅದಾದಮೇಲೆ ನನ್ನ ಬರ್ಡೇಗೆ ನಾನು ತುಂಬ ದಿನದಿಂದ, ಅಂದರೆ ಬರ್ಡೇಗೆ ಅಂತಲೇ ಇಲ್ಲ, ತುಂಬ ದಿನದಿಂದ ನಾನು ಒಂದು ವಸ್ತುನ ನನಗೆ ಬೇಕೇ ಬೇಕು ಮನೆಗೆ ಅಂತೇಳಿ ಕೇಳ್ತಾನೆ ಇದ್ದೆ ಧನುನ. ಸೊ ಸರಿ ಆಯಿತು ಅಂತೇಳಿ ಧನು ಕೂಡ ಸರಿ ಆಯಿತು ಬಾಮ್ಮ ಇವತ್ತು ಹೆಂಗಿದ್ರು ನಿನ್ನ ಬರ್ಡೇಗೆ ಅದೇ ಗಿಫ್ಟ್ ಕೊಟ್ಟಂಗೆ ಆಗತ್ತೆ ಅಂತೇಳಿ ಕರ್ಕೊಂಡೋಗಿದ್ದಾರೆ. ಇನ್ನು ನನ್ನ ಬರ್ಡೇಗೆ ನಾನು ಏನು ಗಿಫ್ಟ್ನ ನಾನು ಕೇಳಿದ್ದೆ ಅಂತಂದರೆ ನನಗೆ ಒಂದು ಡಿಶ್ ವಾಷರ್ ಬೇಕಿತ್ತು ಮನೆಗೆ. ಅಂದರೆ ಇವಾಗ ನಾನು ಅಂಗಡಿಗೆ ಹೋಗಿ ಬರೋದೆಲ್ಲ ಲೇಟ್ ಆಗಿಬಿಡುತ್ತೆ, ಮತ್ತು ಕೆಲವೊಮ್ಮೆ ಪಾತ್ರೆಗಳೆಲ್ಲ ನೈಟ್ ಟೈಮಲ್ಲಿ ತೊಳೆಯೋಕ್ಕಾಗ್ತಾ ಇರಲಿಲ್ಲ, ಹಾಗೆ ಬಿಡಬೇಕಿತ್ತು, ಬೆಳಗ್ಗೆ ಎದ್ದು ತೊಳಿಬೇಕಿತ್ತು. ಇನ್ನು ಬೆಳಗ್ಗೆ ಎದ್ದು ತೊಳೆಯುವಾಗ ಸ್ವಲ್ಪ ನನಗೆ ಕಿರಿಕಿರಿ ಅನ್ಸೋದಲ್ವ, ಸದಕ್ಕೆ ಅದಕ್ಕೆ ನಾನೇನು ಮಾಡಿದೆ, ನಮ್ಮ ಧನುಗೆ ನನಗೆ ಒಂದು ಡಿಶ್ ವಾಷರ್ ಬೇಕಪ್ಪ ನನ್ನ ಮನೆಗೆ ಅಂತೆಲ್ಲ ಕೇಳ್ತಾ ಇದ್ದೆ. ಸರಿ ಆಯಿತು ಅಂತೇಳಿ ಧನು ಕೂಡ ಸರಿ ಆಯಿತು ಬಾಮ್ಮ ಕೊಡಿಸ್ತೀನಿ ಇವಾಗ ಅಂತೇಳಿ ಹಾಗೇನೆ ಇಲ್ಲಿ ನಮ್ಮ ಕನಕಪುರ ರೋಡಲ್ಲಿ ಒಂದು ಗಿರಿಯಾಸ್ ಇದೆ, ಹಾಗೆ ಕ್ರೋಮ ಎಲ್ಲ ಇದೆ ಅಲ್ಲ, ಸೊ ಗಿರಿಯಾಸ್ಗೆ ಹೋಗೋಣ ಅಂತೇಳಿ ಹೋಗಿ ಅಲ್ಲಿ ನಾನು ಒಂದು ಡಿಶ್ ವಾಷರ್ನ ಬುಕ್ ಮಾಡಿಬಿಟ್ಟು ಬಂದ್ವಿ. ಹಾಗೆ ನಿರ್ವಾಣ ಕೂಡ ಬಂದಿತ್ತು. ಸರಿ ಆಯಿತು ಅಂತೇಳಿ ರಘುನಹಳ್ಳಿಲಿ ಹಂಗೇನೆ ಜಸ್ಟ್ ಬೇಕಲ್ಲಿ ಕೇಕ್ ಕೂಡ ತೊಗೊಂಡ್ವಿ, birthday ಕೇಕ್ನ.
S H A K N T H L A A.
ಏ ಶಕ್ಕು ಅಂತ ಬರ್ಸು ಸಾಕು, ಅಷ್ಟು ಉದ್ದ ಬೇಡ. Yes of course.
S H A K K sir S H A K K U ಅಂತ ಒಂದು ಸಾಕಪ್ಪ.
ನೋಡಿ ಫ್ರೆಂಡ್ಸ್, birthday ತಗೊಂಡ್ಬರ್ತಿದ್ದಾರೆ.
ಕರೆ ಅಂತಮ್ಮ, ಫೋನ್ ಹಾಕ್ಲಾ ಅಂತಮ್ಮ, ಫೋನ್ ಹಾಕು.
ಹಾ.
ಇನ್ನು ಈ ಸಲ birthday ಗೆ ಅಂತೆಲ್ಲ ಏನು ನಾನು ಗ್ರ್ಯಾಂಡ್ ಡ್ರೆಸ್ ಎಲ್ಲ ತೊಗೊಂಡಿರಲಿಲ್ಲ, ಏಕೆಂದರೆ ಕೈಯಲ್ಲಿ ಸೂಜಿ ಹಾಕ್ಸ್ಕೊಂಡಿದ್ದೆ ಅಲ್ಲ ಮೂರು ದಿನದಿಂದ. ಇನ್ನು ಬ ಕೈಯಲ್ಲಿ ಸೂಜಿ ಇಟ್ಕೊಂಡು ಸುಮ್ಮನೆ ಯಾಕೆ ಅದೆಲ್ಲ ಅಂತೇಳಿ ನಾನು ಏನು ತೊಗೊಂಡಿರಲಿಲ್ಲ. ಆಮೇಲೆ ತಿರ್ಗಾ ಒಂದು ಸಿಂಪಲ್ಲಾಗಿ ಒಂದು ಗೌನ್ನ ತೊಗೊಂಡೆ. ಸರಿ ಆಯಿತು ಅಂತೇಳಿ ಅಲ್ಲಿಂದ ಬರೋದೇ ಎಷ್ಟೊತ್ತಾಗೋಗಿತ್ತು ಗೊತ್ತಾ, ಆಲ್ಮೋಸ್ಟ್ ಒಂದು ಒಂಬತ್ತು ಗಂಟೆ ಆಗೋಗಿತ್ತು ಮನೆಗೆ ಬಂದಿದ್ದು. ಸರಿ ಆಯಿತು ಅಂತೇಳಿ ಎಲ್ಲರೂ ಬರೋ ಅಷ್ಟರಲ್ಲಿ ನಾನು ಕೂಡ ಪಟ ಪಟ ಅಂತೇಳಿ ಸಿಂಪಲಾಗಿ ಒಂದು ಗೌನ್ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಬಂದೆ. ಇನ್ನು ಈ birthday ಟೈಮಲ್ಲಿ ಮನೇಲಿರೋ ಥರ ಇದೇನಾದರೂ ಫಂಕ್ಷನ್ ಇರೋ ಟೈಮಲ್ಲಿ ಈ ಥರ ಕೈಗೆಲ್ಲ ಸೂಜಿ ಹಾಕ್ಸ್ಕೊಂಡು ಅಥವಾ ಹುಷಾರು ತಪ್ಪಿಟ್ರೆ ಎಷ್ಟು ಕಿರಿಕಿರಿ ಅನಿಸುತ್ತೆ ಅಲ್ವಾ. ನನಗಂತೂ ಯಪ್ಪ ಇವಾಗಲೇ ಈ ಥರ ಆಗಬೇಕಾ ಅನ್ನಿಸ್ತು, ಹಂಗಾಗ್ಬಿಟ್ಟಿತ್ತು. ಕೈಯಲ್ಲಿ ಒಂಥರ ಸೂಜಿ, ಏನೂ ಮಾಡೋಂಗಿಲ್ಲ, ಏನೂ ಬಿಡೋಂಗಿಲ್ಲ, ಏನೂ ಕೆಲಸ ಇದು ಮಾಡೋಂಗಿಲ್ಲ. ಅಟ್ಲೀಸ್ಟ್ birthday ಗೆ ಆಗಲಿ ನೀಟಾಗಿ ಒಂದು ರೆಡಿ ಆಗೋ ಥರ ಇರಲಿಲ್ಲ, ಆ ಥರ ಆಗ್ಬಿಟ್ಟಿತ್ತು. ಈ ಸಲ birthday ಅಂತೂ ಒಂಥರ ಡಿಸಾಸ್ಟರ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ನಾವು ಬರೋ ಅಷ್ಟರಲ್ಲಿ ನನ್ನ ಮಗಳು ಸ್ವಲ್ಪ ಅರ್ಧ ಬರ್ಧ ನಿದ್ದೆ ಮಾಡಿದ್ಲು. ಅರ್ಧ ಬರ್ಧ ನಿದ್ದೆ ಆಗಿತ್ತಲ್ಲ ಅಂತೇಳಿ ಅವಳು ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಮತ್ತು ನಿದ್ದೆಗಣ್ಣಿಂದ ಆಚೆನೂ ಬಂದಿರಲಿಲ್ಲ, ಒಂಥರ ಅಳ್ಳ ಥರ ಮುಖ ಮಾಡ್ಕೊಂಬಿಟ್ಟಿದ್ಲು.
ಕೊಡ ತಾತ ಹಿಡ್ಕೊ, ಅಲ್ಲಿ ತಾತಂಗೆ ಅಜ್ಜಿ ಕೈಲಿ ಹಿಡ್ಕೊ, ಕಚ್ಚಿಸು ಫಸ್ಟು. ಫಸ್ಟ್ ಅವ್ರದ್ದು ಹಚ್ಚಿಸು, ತಾತನ ಕೈಲಿ ಅಜ್ಜಿ ಕೈಲಿ ಬಿಡು.
ಚಾಕು ಹರಿತದೆ ನೋಡು ಫಸ್ಟು.
ಕೊಡಲ್ಲ, ಇಬ್ರು ಕೈಲಿ ಹಚ್ಚಿಸು.
ಅಚ್ಚ ಅಚ್ಚ.
ಹಚ್ಚು. ಹ್ಯಾಪಿ ಬರ್ತ್ಡೇ. ಕಟ್ ಮಾಡ್ಸಲ್ಲ ಹಂಗೆ, ಕಟ್ ಮಾಡಿಸು.
ಇನ್ನು ರೀಸೆಂಟಾಗಿ ಫಿಫ್ಟೀನ್ ಡೇಸ್, ನನ್ನ birthday ಗಿಂತ ಫಿಫ್ಟೀನ್ ಡೇಸ್ ಬ್ಯಾಕು ಅಪ್ಪ ಅಮ್ಮಂದು ಆ್ಯನಿವರ್ಸರಿ ಕೂಡ ಇತ್ತು. ಸೊ ಅವಾಗ ಕೇಕ್ ಕಟ್ ಮಾಡ್ಸೋಕ್ಕಾಗಿರಲಿಲ್ಲ, ಯಾಕೆಂದರೆ ನಾವು ಅವಾಗ ಊರಲ್ಲಿ ಅಂದರೆ ಅಮ್ಮ ಊರಲ್ಲಿ ಜಾತ್ರೆ ಇತ್ತು ಅಂತೇಳಿ ಅವಾಗ ಅಲ್ಲಿ ಹೋಗಿದ್ವಿ ಅಲ್ಲ, ಸೊ ಇಲ್ಲಿ ಕಟ್ ಮಾಡ್ಸೋಕ್ಕೆ ಆಗಿರಲಿಲ್ಲ. ಸರಿ ಅದಕ್ಕೇನೆ ಸರಿ ಆಯಿತು ಇವಾಗ ಎರಡು ಒಂದೇ ಸಲ ಹಾಗೆ ಕಟ್ ಮಾಡ್ಸೋಣ ಅಂತೇಳಿ ಅವ್ರಿಗೆ ಆ್ಯನಿವರ್ಸರಿಗೆ ಒಂದು ಕೇಕು, ನನ್ನ birthday ಗೆ ಒಂದು ಕೇಕು ಅಂತೇಳಿ ಎರಡು ಕೇಕ್ ತೊಗೊಂಬಂದಿತ್ತು. ಅದಕ್ಕೆ ಹಂಗೆ ಇಬ್ಬರನ್ನ ಇವಾಗ ಹಾಗೆ ಕಟ್ ಮಾಡಿಸ್ತಾ ಇದ್ದೀವಿ.
ಹಚ್ಚ ಹಂಗೆ ಇರು.
ಅದ್ ನೀಟಾಗಿ ಬರ್ತಾ ಇಲ್ಲ ಅದ್ರಲ್ಲಿ ಕೈಯಲ್ಲಿ.
ಪರವಾಗಿಲ್ಲ.
ಇನ್ನು ಕೇಕ್ ಕಟಿಂಗ್ ಟೈಮಲ್ಲೆಲ್ಲ ವಿಡಿಯೋ ಆನ್ ಆಗಿದೆ ಅಂದ್ಕೊಂಡ್ರೆ ಆಮೇಲೆ ನೋಡಿದ್ರೆ ವಿಡಿಯೋನೇ ಆಫ್ ಆಗೋಗಿತ್ತು. ಸರಿ ಆಯಿತು ಅಂತೇಳಿ ಅದಕ್ಕೆ ಇಲ್ಲಿ ಆ ಫೋಟೋಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಆ ಊಟ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತೇಳಿ ಇಲ್ಲಿ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾ ಇದ್ದೀವಿ. ಇನ್ನು ನನ್ನ ಮಕ್ಳದಂತೂ ಆ ಬಲೂನ್ ಡೆಕೋರೇಷನಲ್ಲಿ ಇದ್ದಿದ್ದು ಬಲೂನೆಲ್ಲ ಆಗಲೇ ಕಟ್ ಮಾಡೇ ಬಿಟ್ಟಿದ್ರು ಅವರು.
ಟ್ರೈಪಾಡ್ ತಣಕ್ ಮುಂಚೆ ಒಂದ್ ಎಷ್ಟೊಂದ್ ವಿಡಿಯೋ ಅವನೇ ವಿಡಿಯೋ ಮಾಡ್ಕೊಡ್ತದ ನಂಗೆ.
ತಿನ್ಬೇಕು ಹಂಗೆ. ಇನ್ನೇ ಇಷ್ಟಿಷ್ಟು ಯಾ ಎಷ್ಟೊತ್ತರೆಗೂ ತಿಂತೀಯ?
ಬರೇ ಬರೇ ನಿದ್ದೆ ಬಂದ್ಬಿಟ್ಟದ ಅವಳಿಗೆ.
ನಾಷ್ಟ.
ತಿನ್ಸೋಣ.
ಏನೋ ಇಷ್ಟಿಷ್ಟೇ ತಿಂತೀನಿ ಅಂತ ಹೇಳ್ತಾರೆ. ಇವ್ರ ಥರ ಇಷ್ಟಿಟ್ಟೇ ತಿನ್ಕೊಂಡು ಹೋದ್ರೆ ಇವತ್ತೆಲ್ಲ ಆಯ್ತದೆ.
ನಿಮ್ಮಮ್ಮ ಎಷ್ಟು ದಪ್ಪ ಒಂದೊಂದು ಇಷ್ಟ ಅಲ್ಲ.
ಅದು ನಮ್ಗೆ ಬೇಸರ ಆಗ್ಬಿಡುತ್ತೆ ಹಂಗೆ ತಿಂದು.
ನಮ್ಗೆ ಇಷ್ಟೆಲ್ಲ ಇಟ್ಕೊಂಡು ತಿಂದ
ಹ್ಮ್ ನಾನು ಅರ್ಧ ಇಕ್ಕುದನು.
ಇಷ್ಟೇ ಇಷ್ಟಿರೋ ತಿನ್ನು.
ಪ್ರೀತಿಯಿಂದ ತಿನ್ಸೋಣ.
ದುರ್ಗಿ ಥರ ಅನ್ವಿತಕ್ಕೆ ಮಾಡ್ದೆ ಮಾಡಬೇಕು. ನಮ್ಮ ಅನ್ವಿತನ್ಕ ನಮ್ಮ ಅಪ್ಪ ನಮ್ಮ ಅಮ್ಮಂಗೆ
ನಾವು ವಿಡಿಯೋ ಮಾಡ್ತೀನಿ, ಪ್ರೀತಿಯಿಂದ ತಿನ್ಸೋಣ.
ಹಂಗ ಇದು ಏಯ್! ಇದು
ನೀವು ಅರ್ಧ.
ಇನ್ನು I think ನಮ್ಮ ಮದುವೆ ಆಗಿ ಇಷ್ಟು ವರ್ಷ ಅಂದರೆ ಅದರಲ್ಲೂ ಫಸ್ಟ್ ಆದರೆ ಅಲ್ಲಿ ಇಲ್ಲಿ ಹೊರಗಡೆ ಹೋದಾಗ ಅಥವಾ ಅವಾಗವಾಗ ತಿನ್ನಿಸ್ತಾ ಇದ್ರು.
ಅವೆಲ್ಲ ಇತ್ತು ಬಾಬಾ ನೀನು.
ಅದರಲ್ಲೂ ಇತ್ತೀಚೆಗೆ ಅಂದರೆ ನಾವು ಅಂಗಡಿ ಮಾಡಿದ್ಮೇಲಂತೂ ಧನು ನನಗೆ ಊಟ ತಿನ್ಸಿರೋದು ರೇರ್ ಅಂತಲೇ ಹೇಳ್ಬೋದು.
ಇತ್ತು ಬಾ ಆಮೇಲೆ ನೋಡಿ, ಅವೆಲ್ಲ ಇತ್ಕೊಳ್ಳಿ ಬಾ.
ನನಗೆ ಏನಾದರೂ ಈ ಥರ ಹುಷಾರು ತಪ್ಪಿದಾಗ ಅಷ್ಟೇ ಧನು ತಿನ್ಸೋದು ಈ ಥರ ಎಲ್ಲ ಊಟನ.
ಅವ್ನು ನಮ್ಮ ಕುಂಡಿ ತೋರಿಸ್ತಾನೆ, ಬೇಕು ಬೇಕು ಅಂತಾನೆ.
ಇಲ್ಲ ಅಂತಂದರೆ ನಮ್ಮ ಧನು ಊಟನೇ ತಿನ್ಸಲ್ಲ ನನಗೆ, ನಾನೇ ಧನು ಡೈಲಿ ತಿನ್ನಿಸ್ತೀನಿ ಅಷ್ಟೇನೆ.
ದುರ್ಗಿ ಏನಪ್ಪ ಅದು?
ಅದಕ್ಕೆ ನೆನೆ ಅಪರೂಪಕ್ಕೆ ಹೆಂಗಿದ್ರು ಧನು ತಿನ್ನಿಸ್ತಾ ಇದೆಯಲ್ಲ ನನಗೆ ಅಂತೇಳಿ ಅದಕ್ಕೆ ಅದೊಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿಸ್ಕೊಂಡೆ, ಒಂಥರ ಮೆಮೊರಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ.
ಅವಳಿಗೆ ಇಲ್ಲ ರೂಮ್ ಕ್ಲಾಸ್ ಅವಳಿಗೆ ಇವಾಗ ಇಲ್ಲೆಲ್ಲ ಪಬ್ಲಿಕ್ ಬೇಡ.
ಇದಿಷ್ಟು birthday ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಇವಾಗ ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಗಿದೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಮಗಳು ನೋಡ್ತಾ ಇದ್ದಾಳೆ ನಮ್ಮಮ್ಮ ಯಾಕೆ ಇವಾಗ ಕ್ಯಾಮ್ರಾ ಆನ್ ಮಾಡವಳೆ ಅಂತ. ಇನ್ನು ಎಲ್ಲರೂ ಅವರು ಕೂಡ ಮಲ್ಕೊಂಡಿದ್ದಾರೆ. ಸೊ ಇವಾಗ ನಾವು ಮಲ್ಕೊಂಡ್ಬಿಟ್ಬಿಟ್ಟು ಬೆಳಗ್ಗೆ ಬೇಗ ಬೇರೆ ಎದ್ದೇಳ್ಬೇಕು, ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸ್ಬೇಕು. ನನ್ನ ಮಗಳಾಗಲೇ ರಾಗ ಎಳಿತಾ ಇದ್ದಾಳೆ. ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಬೆಳಗ್ಗೆ ಎದ್ದಾಗಿಂದ ನನಗೆ ಒಂಥರ ಹೆಂಗಾಗ್ಬಿಟ್ಟಿತ್ತು ಅಂದರೆ ಸಾಕಾಗೋಗಿದೆ ಅನ್ನೋ ರೇಂಜ್ಗಾಗಿತ್ತು. ಇಲ್ಲೋದ್ರಲ್ಲಿ ಅಲ್ಲೋದ್ರಲ್ಲಿ ಈ ಥರ ಆಗ್ಬಿಟ್ಟಿತ್ತು. ಸೊ ಫೈನಲಿ ಎಲ್ಲ ಕ್ಲಿಯರಾಗಿ ನೀಟಾಗಿ ಆಯಿತು, ಅದೊಂದು ಖುಷಿ ಅಷ್ಟೇ. ಸೊ ನೋಡಿದ್ರಲ್ಲ, ಇದಿಷ್ಟು ನನ್ನ birthday ದಿನದ ವ್ಲಾಗ್ ಆಗಿರುತ್ತೆ. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತೇಳಿ. ನಿಮಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಸೊ ಇದನ್ನು ಬೆಳಗ್ಗೆ ಬಿಚ್ತೀನಿ ಅಂತೇಳಿ ಹೇಳಿದ್ದಾರೆ. ಇನ್ನು ನಾಳೆ ಬೆಳಗ್ಗೆ ಒಂದು ಲಾಸ್ಟ್ ಇಂಜೆಕ್ಷನ್ ಇದೆ.
ನಾಳೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಇದು ಯಾವಾಗ ಬಿಚ್ಬಿಡ್ತೀನೋ ಅನ್ನಿಸ್ತಾ ಇದೆ ಒಂಥರ ಹಂಗಾಗಿದೆ. ಸೊ ನಾಳೆ ಬೆಳಗ್ಗೆ ಫಸ್ಟ್ ಇದನ್ನು ಬಿಚ್ಚಿಸ್ಬೇಕು. ಸೊ ಒಂದೊಂದು ವರ್ಷಕ್ಕೂ ಒಂದೊಂದು ಥರ ಮೆಮೊರಿ ಅನ್ನೋ ಥರ ಆಗಿದೆ. ಲಾಸ್ಟ್ ವರ್ಷಕ್ಕೆ ಏನೂ ಇಲ್ಲ ಅಂದ್ಬಿಟ್ಟು ಯಜಮಾನ್ರ ಮೇಲೆ ಮುನ್ಸ್ಕೊಂಡು ಅಂಗಡಿಯಿಂದ ಬಂದಿದ್ದೆ. ಇನ್ನು ಆದರೆ ಲಾಸ್ಟ್ ವರ್ಷ ಒಂದು ಶಾಪ್ ಇದು ಮಾಡಿದ್ವಿ, ಹಾಗೆ ಬೈಕ್ ಕೊಡಿಸಿದ್ರು. ಇನ್ನು ಈ ವರ್ಷ ಇದಿದೆ. ಸೊ ಬೇರೆ ನಾನು ಆಗಲೇ ತೋರಿಸ್ದಂಗೆ ಆ ಡಿಶ್ ವಾಷರ್ನ ಕೂಡ ನೋಡ್ಕೊಂಡು ಬಂದಿದ್ದೀವಿ, ನೋಡಬೇಕು. ನಾಳೆ ಹೋಗಿ ಫೈನಲೈಸ್ ಮಾಡಿ ಇದು ಮಾಡಬೇಕು. ನೋಡೋಣ, ನಾಳೆ ಫ್ರೀ ಆದರೆ ಮಧ್ಯಾಹ್ನ ಟೈಮಲ್ಲಿ ಹೋಗ್ತೀನಿ. ಸೊ ನೋಡಿದ್ರಲ್ಲ, that's it for today's vlog.